ಮಾಮ ಬೇಡ.
ಬೇಡ. ಸಕ್ರಿ ವರ್ಷ ಸಕ್ರಿ ತಣಕಂತಾರ ನೋಡಿ. ಪ್ರಿಯಾಂಶಿ ಸ್ಪೆಟ್ ಸ್ಪೆಟ್ ಅಂಬದಕ್ಕೆ ಸ್ಪೆಟ್ ಅಂತಿದೀವಿ ನೋಡಿ. ನಿದ್ದೆ ಮಾಡ್ತಿದ್ದೇನೆ ಪ್ರೀನಾ ಊರಿಗೆ ಹೊಂಟಿ.
ನಮ್ಮಮ್ಮ.
ನಿಮ್ಮಮ್ಮ ಅಲ್ಲ, ನಮ್ಮಮ್ಮ.
ಅಮ್ಮ.
ಅಮ್ಮ ನಮ್ಮ ಮಾಮ ಕೊಸಿದ.
ಹ್ಮ್ ಅಮ್ಮ.
ನೋಡಿ ಫ್ರೆಂಡ್ಸ್, ರೈಲಿಂದ ಬಂದು ಊಟ ಮಾಡಕ್ಕೆ ನಂದು ಬಂತು ಪೂರಿ. ನಮ್ಮ ಪ್ರಿಯ ಏನ್ Priya. Hi friends, welcome back to my YouTube channel. ನೋಡಿ ಇವಾಗ ಬೆಳಿಗ್ಗೆ ಎಷ್ಟು ನಾಲ್ಕೇನು ಮೂರು ಗಂಟೆ ಆಗಿದೆ. ಸ್ನಾನ ಮಾಡೋಕ್ಕೆ ಹೋಗ್ತಿಂತೀವಿ ಹಳ್ಳಕ್ಕೆ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಲ್ವ, ಆವಾಗ ಒಂದು ಟೈಮ್ ಬಂದಿದ್ವಲ್ವ, ಅದೇ ಹಳ್ಳಕ್ಕೆ ಮತ್ತೆ ಸ್ನಾನ ಮಾಡೋಕ್ಕೆ ಹೋಗ್ಕೊಂತೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿ. ಇವತ್ತೆಷ್ಟು ಗಲಾಟೆ ಇರುತ್ತೆ, ಅವತ್ತು ಒಂದು ಸ್ವಲ್ಪ ಇತ್ತು, ಇವತ್ತೆಷ್ಟಿರುತ್ತೆ ನೋಡೋಣ. ನೋಡಿ ಅಲ್ಲಿ ಹೊಂಟರ ಬ್ಯಾಗಿಗೆ ಹೊತ್ಕೊಂಡು.
ಮಾಮ ಬೇಡ.
ಬೇಡ. ನೋಡಿ ಫ್ರೆಂಡ್ಸ್, ಅಲ್ಲಿ ತೀರ್ಥಕ್ಕೆ ಈ ಥರದ್ದು ಬಾಟ್ಲಿ ತಗೊಂಡ್ರೆ.
ಹ್ಮ್ ಇವಾಗ ಹೊಂಟಿದೆ.
ಇವಾಗ ಹೊಂಟೇನೆ ಕೆಳಗೆ. ಈ ಥರದ್ದು ನೋಡಿದ್ರೆ ಹೋದ ವರ್ಷ ಮೊನ್ನೆದಪ್ಪ ಬಂದ ನಮ್ಮ ಸ್ವಂತ ಮೈಸೂರು ಕರ್ಕೊಂಡು ಹೋಗ್ತಾರೆ ನಿನ್ನೆಲ್ಲ ನಗ್ಗು ಬರ್ತಿದೆ. ಹಾಯ್, ಇಲ್ಲ ನೋಡ್ರಿ ನಮ್ಮ ಪ್ರಿಯಾಂಶ್. ಪ್ರಿಯ
ವಿಡಿಯೋ ನೋಡ್ತೇನೆ, ಸ್ಮೈಲ್ ಮಾಡುವಾಗ.
ಸ್ಮೈಲ್ ಮಾಡ್ತಾರೆ.
ಸ್ಮೈಲ್ ಮಾಡುವಾಗ.
ಕತ್ಲದ ಯಾರು ಕಾಣವಲ್ರು, ಅಷ್ಟು ಕತ್ಲದ ಸ್ನಾನ ಮಾಡಕ್ ನಮ್ಮ ಪ್ರಿಯಾಂಶ್ ನಾವ್ ಇಬ್ಬರೇ ಕಾಣಕತ್ತೀವಿ.
ಟಾರ್ಚ್ ಬಿಡು, ಟಾರ್ಚ್.
ಹ್ಞೂ ಬಿಡು, ನನ್ನ ಫೋನ್ ಚಾರ್ಜಿಂಗ್ ಇಲ್ಲ, ಒಂದು ಚಾರ್ಜಿಂಗ್ ಇಲ್ಲ ಫ್ರೆಂಡ್. ನನ್ನ ಫೋನ್ ಆದ್ರೆ ವಿಡಿಯೋ ಲಾಕ್ ಮಾಡಕ್ ಬೇಕು, ಅವಂದು ಎದಕ್ಕೆ ಬೇಕು? ನಾ ಮತ್ತೆ ಟ್ರೈನಿಗೆ ಹೋದ್ರೆ ಅಲ್ಲಿ ಇಟ್ಕೋಬೇಕಷ್ಟೇ. ಇನ್ನು ಈತ ಮಕ್ಕಂಬಿಟ್ಟನ್, ರಾತ್ರಿ ಎಲ್ಲ ಅಳೋದು, ಇವಾಗ ಮಕ್ಕಂಬೋದು. ನೋಡಿ ಇಲ್ಲಿ ನೋಡು, ನೋಡಿ ಸ್ನಾನ ಮಾಡಿ ಅಳದ ನೋಡಿ ಅಳದವೆ ನೋಡಿ ಫ್ರೆಂಡ್ಸ್. ಈ ಥರ ವರ್ತಿ ಅಂದರೆ ಈ ಥರ ಕುಣಿತೋಡಿ ಒಳಗ ಆಮೇಲೆ ಮೇಲೆ ನೀರು ತುಂಬ್ಕೋಬೇಕು. ಅದೇ ತೀರ್ಥ ಗುರು ಗುರುವಾರ ಕುಡಿತಾರೆ ವರ್ತಿ ನೀರು. ಕೊಂಡಮ್ಮಿ ಅನ್ಸು ಮೂರು ಬಾಟ್ಲಿ ಮೂವರಿ. ತ್ರೀ ಆನ್ ಬರ್ತಿ ನೀರು ಒಂದು ಸ್ವಲ್ಪ ಕುಣಿ ತುಡಿದ್ರೆ ಮ್ಯಾಲೆ ನೀರೆಲ್ಲ ಬರ್ತವೆ, ಬೇಸ್ ಚೆನ್ನಾಗಿರ್ತದೆ. ಅಲ್ಲಿ ಸ್ನಾನ ಮಾಡ್ತಾರಲ್ವ, ಆ ನೀರು ತುಂಬ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಈ ರೀತಿ ಹೊರ್ತಿ ನೀರು ತುಂಬ ಹೊರ್ತಿ ತೋಡಿ ನೀರು ತುಂಬ್ಕೊಂತಾರೆ ತೀರ್ಥಗಳು. ನೋಡಿ ತುಂಬ್ಕೊಂಡು ಹೊಂಟ. ಹೌದು ನೋಡಿ, ಹಳ್ಳದ ಸ್ನಾನ ಮಾಡಿ ಈಗ ತೀರ್ಥ ತುಂಬ್ಕೊಂಡು ಹೊಂಟಿವಲ್ಲಪ್ಪ. ಬಾಯ್ ಹಾಯ್ ಕಾವ್ಯ. ನಮ್ಮ ಕಾವ್ಯ ಎಲ್ಲದ, ನಮ್ಮಮ್ಮ ಬತ್ ನಮ್ಮವ್ವ ಇಲ್ಲದ ಕಾವ್ಯ. ಎಲ್ಲ ಸ್ನಾನ ಮಾಡ್ಕೊಂಡು ಗುಡಿಗೆ ದರ್ಶನಕ್ಕೆ ಹೊಂಟಿವಿ ನೋಡಿ ಗೈಸ್. ಎಲ್ಲರೂ ಎಲ್ಲರೂ ಲಗೇಜ್ ಲಗೇಜ್ ಈಕಿ ಕ್ಲಿಪ್ ತಗೊಂಬಂದಿಲ್ಲ, ತಗೊಂಬಂದಿಲ್ಲ ನಾನು ಹಾಕ್ಕೊಂಡಿದ್ದೀನಿ. ನಮ್ಮ ತಮ್ಮ ಪ್ರಿಯಣ್ಣದಲ್ಲ, ನಮ್ಮಮ್ಮ ಬಟ್ಟೆ ಹತ್ಕೊಂಡ, ನಾನು ವೆಂಟಿ ಬ್ಯಾಗ್ ಲಾಗ್ ಮಾಡ್ತಿದ್ದೆ. ಹಾಗಾಗಿ ಜಟ್ಟಕ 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 ಸಕ್ರೆ ವರ್ಷಕ್ಕೆ ಸಕ್ರೆ ತಣಕಂತಾರ ಪ್ರೀ.
ಊಟದ ನಾನು ಏ ಯಾಕೆ
ನೋಡಿ ಫ್ರೆಂಡ್ಸ್, ದರ್ಶನಕ್ಕೆ ಹೋಗ್ಕೊಂತೀವಿ, ಹೋಗೋಣ ಬನ್ನಿ. ಇನ್ನು ತಗೊಂಬರಕ್ಕೆ ಹೋಗ್ಬೇಕು, ಗಲಾಟೆ ಇಲ್ಲ ಸದ್ಯಕ್ಕೆ. ಹಾಗಾಗಿ ಇನ್ನು ನಮ್ಮಮ್ಮ ನಮ್ಮ ತಮ್ಮ ಇಬ್ರು ಜಗಳ ಆಡ್ತಿದ್ದಾರೆ.
ಹಾ ಟಿಫನ್
ಇವನು ಟಿಫನ್ ಮಾಡ್ತಾನಂತ, ಮಾಡಿಸ ಹೋಟ್ಲಾಗ ಮಾಡೋಣ ಅಂತ.
ಫಸ್ಟ್ ದರ್ಶನ ಮಾಡಂಬಾರೆ ಆಮೇಲೆ.
ನಾನು ನಮ್ಮಮ್ಮ ಅಡುಗೆ ಮಾಡ್ತೀನಿ ತಗೊಂಬಂದಿವಲ್ಲ ಎಲ್ಲ ಅಂತ. ಇವು ಇವರಿಬ್ಬರ ಮಧ್ಯೆ ಯಾರು ಗೆಲ್ತಾರೆ ನೋಡೋಣ. ಇನ್ನು ನಮ್ಮ ತಂಗಿ ಪ್ರಿಯಾಂಶ್ ಇಲ್ಲಿ ಹೊಂಟ್ರ, ಗೈಸ್ ಅಲ್ಲಿ ಹೊಂಟ್ರ. ನಮ್ಮ ತಂಗಿ ಡ್ರೆಸ್ ಚೆನ್ನಾಗಿತ್ತಲ್ವ, ನನಗೆ ತುಂಬ ಇಷ್ಟ ಆಯ್ತು. ಎಲ್ಲಿ ನೋಡಿ ಕಾಂಬಿನೇಷನ್ ಕೂಡ ಚೆನ್ನಾಗೈತೆ. ಹಾಗೆ ಆ ಆ ಥರದಾಗ ಇಷ್ಟ.
ನಮಗೆಲ್ಲ ಕಲರ್ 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 ಅಲ್ಲ ಗೈಸ್. ಇಲ್ಲಿ ಎಣ್ಣೆ ಮತ್ತೆ ಉಪ್ಪು ಹಾಕ್ತಾರೆ. ಎದಕ್ಕೆ ಹಾಕ್ತಾರೆ ಅಂತ ನಾವು ಕೇಳ ನಾವು ಇಲ್ಲಿ ಎದಕ್ಕೆ ಹಾಕ್ತಾರೆ ಎಣ್ಣೆ? ಅದು
ಈರಣ್ಣ
ಬರ್ಮಪ್ಪ ಅಂತ.
ಏ, ಇಲ್ಲೇ ಅದ ನೋಡಿ ಈರಣ್ಣ, ಇಲ್ಲೇ ಅದನ.
ಹ್ಮ್ ಇರೋಣ ಇದ್ರೊಳಗೆ ಅದನ್ ಫ್ರೆಂಡ್, ನಿಮಗೆ ಕಾಣ್ತಿಲ್ಲ.
ಗಾಡಿ ಬಂತು.
ಇದು ಸ್ವಲ್ಪ ತೆಗಿಲ್ಲ ಹಿಂಗ. ಫಸ್ಟಿಗೆ ಎಂಟ್ರೆನ್ಸ್ ಐತಲ್ವ, ಅದಕ್ಕೆ ಇಲ್ಲಿ ಹಾಕಿ ಹೋಗ್ತಾರೆ. ಇದೇ ನೋಡಿ ಹೋಲ್ದು ಹಿಂಗೆ ಹಾಕ್ಬಿಟ್ಟು ಹಂಗೆ ಇನ್ನು ಉಪ್ಪು ತಗಲ್ಲ. ಇಲ್ಲ ಬಸ್ತ ನೋಡಲ್ಲ, ಇಲ್ಲಿ ಬಾ. ಇದಕ್ಕೆ ಬಸ್ತ
ಹಿಂಗೆ ಚಮಚ ಬಿಡು. ಅಲ್ಲಿ ನಾನು ತಗೋ ಅಂತ ಹೇಳಿದ್ನಿಲ್ಲ, ಬರಕತ್ತಿದ್ದು ಬಿಡು.
ನೋಡಿ ಇಲ್ಲಿ ಬಂದ್ರಿ, ಇಲ್ಲಿ ಬಂದ್ರಿ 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 ಬಂದ್ರಿ. ಜಾರ್ತತೆ ಕೆಳಗಡೆ ಮಣ್ಣು, ಎರೆ ಮಣ್ಣು. ನೋಡಿ ಗೈಸ್, ಎಷ್ಟು ರಶ್ ಇದೆ. ಅಷ್ಟೊಂದಿಲ್ಲ, ಸ್ವಲ್ಪ ಕಮ್ಮಿ ಇದೆ. ಪ್ರೀ ನಡಿ, ಪೂಜೆ ಮಾಡಕುಂತೈತಿ. ಪ್ರೀಗ ಏ ಪ್ರೀ ಪ್ರೀ
ಮಕ್ಕಂಡನಿ.
ಅಲ್ಲಿ ನಿಂದ್ರಿ ಪ್ರೀ.
ಅಲ್ಲಿ ಕೂತಗಪ್ಪ.
ಕುಚ್ಚಪ್ಪ ಅಲ್ಲಿ.
ಬಾಯ್.
ಇಲ್ಲ ನಿಂದ್ರ ತಾ, ನಡ್ಕೊಂಡ್ ನಡಿ. ನಡಿ ಹಂಗೆ ನಡಿ. ಅಯ್ಯೋ ಎತ್ಗೆ ಬೇಕಾ? ನಿದ್ದೆ ಬಂದ್ಬಿಡ ಫುಲ್. ಐದು ನಡ್ಕೊಂಡು ಜೇಜಿ ಕೊಡಂತು. ಹಾಂ ಜೇಜಿ ನಡಿ, ಕಾವನ್ ಜೊತೆ ನಡಿ. ನೀನು ನಡಿ ಮತ್ತೆ. ಎತ್ತಿಗೆ ಅಂತ ನಾನು ಕಾವೆಂಡು ಇಲ್ಲ ಬೇಲೆ ಅಯ್ಯಕ್ಕ ಅಲ್ಲಿ ತಿರುಗಕ್ಕೆ ತಿರುಗಕ್ಕಿರ ಅಂತ.
ಕೈ ಕೈ ಕೈ. ಹಾ ಬಾ ಸರಿ ಬರ ತೀರ್ಥ ಮುಟ್ಸ್ಕೊಂಡ್ ಬರಕ. ನಿನ್ನೆ ಎತ್ತಿಗೆ ಬೇಕಂತೆ. ಇದು ಬಾರಿ ಇದು ನಡ್ಸ್ಬೇಕಾಯ್ತು ನಳ್ಳ ಪಳ್ಳಾಗ ಹೆಂಗ್ ಮಾಡ್ತಾನ ನೋಡು. ನಡ್ಯಾಕ ಇಲ್ಲಿ ನಡಿ, ಇಲ್ಲಿ ಏನ್ ಹಂಗಲಿದೆ ನಡಿ ನಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಂಟ ಅಂಟಿದೆ ಸ್ವಲ್ಪ. ನಡೆ ನಡೆಯವಲ್ಲ ನಡಿ ಬಾ. ಫ್ರೆಂಡ್ಸ್, ಈಗ ಇನ್ನೊಂದು ಗುಡಿಗೆ ಹೋಗ್ಕೊಂತೀವಿ, ಇನ್ನೊಂದು ದರ್ಗಕ್ಕೆ. ದರ್ಶನ ಮುಗಿಸಿ ನಮ್ಮ ಪ್ರಿಯ ಅಂತೂ ಫುಲ್ ನಿದ್ದೆ ಆಗದಾನೆ ಇವಾಗ, ನಿದ್ದೆ ಮೋಡ್. ನೈಟೆಲ್ಲ ನಿದ್ದೆ ಮಾಡಿಲ್ಲ, ಚುಕ್ಕಡಿ ಸಿಕ್ಕ್ಯದ ಫ್ರೆಂಡ್ಸ್. ಇಲ್ಲಿ ಮಾಡಿಲ್ಲ, ಈಗ ನಿದ್ದೆ ಮೋಡ್ನಾಗಿದ್ದಾನೆ. ತೀರ್ಥ ಬಾಟ್ಲಿ ಸಕ್ಕರೆ ಹೊಸ್ಕೊಂಡು ಫ್ರೆಂಡ್ಸ್ ಇನ್ನೊಂದು ದರ್ಗಕ್ಕೆ ಬಂದ್ವಿ ಸಕ್ಕರೆ ಹೊಸ್ಸಕ್ಕೆ. ಇವಾಗ ಇಲ್ಲಿ ಸಕ್ಕರೆ ಹೊಸ್ ನಮ್ಮ ತಮ್ಮ ಹಂಗೆ ಹೋಗ್ತಾನೆ. ಹ್ಮ್, ಅಲ್ಲಿ ಅಳುತ್ತಾನೆ ಫ್ರೀ. ಎಷ್ಟು ಜಲ್ದಿ ಬಂದು ಅಯ್ಯೋ ಹೋದ್ರೆ ನಾನು ಅಷ್ಟಿರೋದು ಸರಿ.
أعوذ بالله من الشيطان الرجيم. بسم الله الرحمن الرحيم. اللهم
ನೋಡಿ ಪ್ರಿಯಾಂಶಿ ಸ್ಪೆಟ್ ಸ್ಪೆಟ್ ಅಂಬದಕ್ಕೆ ಸ್ಪೆಟ್ ಅಂತಿದೀವಿ.
ಈ ಕಡೆ ಈ ಕಡೆ ಈ ಕಡೆ ಅದ್ರ ಅದೇ.
ಅಲ್ಲಲ್ಲ, ಇದು ಯೆಲ್ಲೋ ಕಲರ್ ಸ್ವಲ್ಪ ಒಂದು ಮಿಕ್ಸ್ ಐತಲ್ಲ, ಅದು ತಗೋ. ಇಷ್ಟ ಐತೆನಾ ಕುಡುದು?
ಹ್ಞೂ, ಅಷ್ಟೇ ಐತೆ ಅಣ್ಣ, ಇದ್ರ ಕಲರ್ ಇಲ್ಲ.
ಅಕ್ಕೆ ಬಾಬ್ರಿ ಇದೆ.
ಇರುತ್ತೆ ಹೆಂಗ್ ಸರಿ ಆತ ಸರಿ ಆತ ಸರಿ ನಮ್ಮ ಮಾಮ್ ತಗೋ. ಹ್ಞೂ ಹಾಕು.
ನೀ ಹಿಡ್ದೆ.
ನೋಡಿ ಫ್ರೆಂಡ್ಸ್, ಏ ಮಂಡ ಬಿಟ್ಟಿನಿ, ಮಂಡ ಹಿಡ್ಕೊಂಡಿಲ್ಲ. ನೋಡಿ ಫ್ರೆಂಡ್ಸ್, ಇವಿಷ್ಟು ತಗೊಂಡಿದ್ದೀನಿ ನಾನೇ. ವಾ, ಇರ್ಲೇನಪ್ಪ?
ಇರ್ಲಾ?
ಅದು ಬ್ಲಾಕ್ ಬರ್ಬೇಕಿತ್ತಲ್ಲ ಸೈಡಿಗೆ, ಬ್ಲಾಕ್ ಇಂದಿಲ್ಲ. ಇರ್ಲಿ ಅದೇ ಸರಿ ಆತಕ್ಕೆ ಅಂತ ನನಗೆ.
ಇರ್ಲಾ?
ಇರ್ಲೇನಪ್ಪ ಅದು? ಇರ್ಲಿ, ತಗಲ್ಲ.
ಇರ್ಲಾ?
ಕೊಡಲ್ಲ ಮಾಮ, ಇನ್ನ ಪೈಸೆ ಕೊಡ್ಬೇಕು ಅದ್ರದ್ದು. ಅದಿರ್ಲೇನಪ್ಪ? ಓಕೆ.
ಓಕೆ ಓಕೆ.
ಬೇಸ್ಕಂದೈತಲ್ಲ.
ಎಷ್ಟು ಅದು?
ಆ ಕಾವ್ಯನ್ ಕೇಳಿಲ್ಲ ತಾಂಡಿ ಅಲ್ಲ, ಕಾವ್ ಎಕ್ಸ್ಪರ್ಟ್ ಅಂತಂದ್ರೆ ಕೇಳಿಲ್ಲ ದುಂಡು.
ಅದು ಬರಕಲ್ಲ, ಅದು ಬಂತ ಅಂದ್ರೆ.
ಅಂತದ ಹುಡುಕಿದ್ದಕ್ಕೆ ವೈಟ್ ಐತಲ್ಲ ಅಲ್ಲಿ. ಎಷ್ಟು ಕೇಳು ಫಸ್ಟ್ ಅದು.
ಇಲ್ಲ.
ಬೇಸ್ಕಂದತ್ತ ಬೇಸ್ಕಂದತ್ತ ನೀ ನಿನಗೆ ನಿನಗೆ ನೋಡಿ ಹೆಂಗ.
ಹಾ, ಎಲ್ಲ ಬೇಸ್ ಕಾಣಕೋತೈತೆ.
ಹಾಂ, ಬೇಸ್ಕಂದತ್ತ. ಅಳ್ಬಾರ್ದು, ಸುಮ್ಮನಿರು. ಅಲ್ಲಿ ಮಾಮಗ ಲೋಬಂತ ಅಂತ ನೋಡಪ್ಪ. ಪಾವ್ ಕೆ ಜಿ ಅಣ್ಣ. ನೋಡಿ ನಿದ್ದೆ ಮಾಡ್ತಿದ್ದಾನೆ. ಪ್ರೀನಾ ಊರಿಗೆ ಹೊಂಟಿವಿ. ಓಯ್ ಪ್ರಿಯ, ಬಾ ಹೋಗೋಣ ಊರಿಗೆ. ನೋಡ್ಗ ಹೊಂಟ್ರ ಆತನಿಲ್ಲ ಬಿಟ್ಟು ಹೋಗ್ಬಿಡೋಣ. ಊರಿಗೆ ಹೊಂಟಿವಿ ನೋಡಿ ಫ್ರೆಂಡ್ಸ್. ಬಾ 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 ಬಾ, ಜಲ್ದಿ ಬಾಗ, ಕಮ್ಮನ್ ಬಾಕ ಬಾ. ಬಾಯ್ ಬಾಯ್ ಅಂದ್ರೆ ಲೆಕ್ಕಕ್ಕಿಲ್ಲ ಅವನಿಗೆ. ಮತ್ತೆ ಕೇಸಿ ಬೇಡ, ಜಲ್ದಿ ಬಾ. ಹೋದ್ರ ಅವಲ್ಲ ಅವನವ್ರು. ಬಾ ಬಾ ಬಾ, ಕಮ್ಮನ್ ಕಮ್ಮನ್ ಕಮ್ ಬಾ. ಎದ್ದು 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 ಬಾ, ಎದ್ದು ಎತ್ತೇನು ಬೇತೇನು ಬೇತೇನು. ನೋಡಿ ಇವಾಗ ಟ್ರೈನಿಗೆ ಹೋಗ್ಕೊಂತೀವಿ. ಯಮ್ನೂರಪ್ಪಲಿಂದ ನಾವು ಅಲ್ಲ ನವಲ್ಗುಂದ, ನವಲ್ಗುಂದ ಅಣಿಗೇರಿ, ಅಣಿಗೇರಿಯಿಂದ ರೈಲ್ ಸ್ಟೇಷನ್. ಈಗ ರೈಲಿಗೆ ಈ ಕಡೆ ಬಂದ್ವಿ. ಅವಾಗ ಬಂದಾಗ ಇದೇ ಇದ್ರ ಮೇಲೆ ಹೆಂಗೆ ಓಡಾಡಿ ಓಡಾಡಿ ಹೋಗಿದ್ವಿ. ಇವಾಗ ನಿಧಾನ ಹೋಗ್ಕೊಂತೀವಿ. ಬಾ, ಬಸ್ ಅಲ್ಲ ಟ್ರೈನ್ ಅದು. ಬನ್ನಿ ಹೋಗೋಣ. ನೋಡಿ ಗ್ರೇಸ್ ಒಂದು ಟ್ರೈನ್. ಹಾಂ, ಇವಾಗ ಈ ಕಡೆ ಟ್ರೈನ್ ಬಂದು ಮೆಲ್ಲಕಪ್ಪ. ಇನ್ನೂ ಒಂದು ಗಂಟೆಗೆ ಅಂತೆ. ಈ ಕಡೆ ಈ ಕಡೆ ಆ ಕಡೆ ಹೆಂಗ್ ಬೇಕಾರ ಹಂಗೆ ಆ ಕಡೆ ಓಡ್ಬೇಕು. ಈ ಕಡೆ ಒಂದಿಲ್ಲ ಅಂದ್ರೆ ಆ ಕಡೆ. ಮೆಲ್ಲಕ ಬಾ.
ನಮ್ಮಮ್ಮ.
ನಿಮ್ಮಮ್ಮ ಅಲ್ಲ, ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ.
ಈ ಕ್ಯಾರಮ್ ಈ ಕ್ಯಾರಮ್.
ಅಲ್ಲಿ ಇಲ್ಲಿ ಈರಮ್ಮ.
ಕಾವ ಬುವ ಅಲ್ಲಪ್ಪ
ನೋಡ,
ತಾತ.
ತಾತ ತಾತ
ಹ್ಮ್
ಮಾಮ್ಗಳು ಹೇಳ್ದ.
ನಿಮ್ಮವನ್ ಕೊಡ್ತೇನ, ನಿಮ್ಮವನ್ ಕೊಡ್ತೇನ.
ಏ ಯಾರು ಕೊಡ್ಸ್ಯಾರ ಕೇಳ ಟಿ ಶರ್ಟು.
ಟೀ ಶರ್ಟ್ ಯಾರು ಕೊಡ್ಸಿದ್ರಿ? ಟೀ ಶರ್ಟ್ ಯಾರು ಕೊಡ್ಸಿದ್ದು?
ಅಮ್ಮ.
ಅಮ್ಮನ ಮಾಮ ಕೊಡ್ಸಿದ್ದ.
ಹ್ಮ್ ಅಮ್ಮ ಅಯ್ಯಯ್ಯೋ, ಏ ಏ ನಂಬರ್ ಅಷ್ಟೇ.
ಏ ಅಮ್ಮನ ಕೊಡ್ಸಿದ್ದು. ಮಾಮ ಬೆಂಗಳೂರಿಂದ ತಗೊಂಬಂದ ನಿನಗಂತ.
ಮತ್ತೆ ಏನಂತ ನಮ್ಮ ಅಪ್ಪ ಕೊಡ್ತೇನೆ, ನಮ್ಮ ಅಪ್ಪ ಕೊಡ್ತೀವಿ ನಾವಾಗ ಹೋದ್ರು ಕೂಡ ನಮ್ಮ ಅಪ್ಪ
ಅಮ್ಮ
ಬೂಟ್ ಯಾರು ಕೊಡ್ಸ್ಯಾರ
ಬೂಟ್ ಯಾರು ಕೊಡ್ಸಿಲ್ಲ?
ಅಮ್ಮ.
ಎಲ್ಲ ನಿಮ್ಮ ಅಮ್ಮನೇ ಕೊಡ್ಸಿದ್. ನಿಮ್ಮಪ್ಪ ಕೊಡ್ಸಿಲ್ಲ, ಮಾಮ ಕೊಡ್ಸಿಲ್ಲ, ಅವ್ವ ಕೊಡ್ಸಿಲ್ಲ.
ಹ್ಮ್ ಇಲ್ಲ. ಹ್ಮ್ ಇಲ್ಲ.
ಕೇಳಕ್ ಏನ್ ಕೊಡ್ಸಿ ಅಂತ.
ಇಕ್ಕಿ ಇಕ್ಕಿ ಕೈಕನ್ ಕೂಡ ಇರೋಣ.
ಅಯ್ಯಪ್ಪ ಕಿವಿ. ಕಾವ್ಯ ಕಾವ್ಯನರಮ್ಮ ನಾನು
ಕಾಯನರಮ್ಮ
ಕಾವ್ಯನರಮ್ಮ.
ಈ ಕೇಳಿ ಮೇಲೆ ಬರ್ತಾವ, ಇನ್ನ ರೆಡಿ ಆಗಿಲ್ಲ ನೆಪ್ಪದ ರೋಡ್.
ಹಾ ಯಾರು ತಂದಾರ?
ಟೀಕೆ
ಅಯ್ಯೋ ಹಾಕಿ
ರೆಡಾಗಿಲ್ಲ.
ಏ ರೆಡಿ ಆಯ್ತು, ಹೊಸ್ಬಿಡೋದು ರೆಡಿ ಆಯ್ತು.
ಲಾಗ್ ಮಾಡಕಂತ.
ಸುತ್ತ ಇರ್ತೈತೆ.
ಏ ಅವ ನಾ ಮೊನ್ನೆ ಬಂದೀನಿ ನಿನ್ನ
ಯಾವತ್ತು ಬಂದಿದ್ದಿ?
ಮೊನ್ನೆ ಬಂದಾನೆ.
ಹೇಳು ಡ್ರೆಸ್ ಯಾರು ತಂದಾರ?
ಅಮ್ಮ.
ಈ ಕಾವ್ ತಂದಿನಂತ ಹೇಳ್ತಾ.
ಇಲ್ಲ ಅಲ್ಲಪ್ಪ,
ಯಾರು ತಂದಾರಪ್ಪ?
ನಾ ತಂದಿಲ್ಲ, ನನ್ನ ಮಗ ತಂದೇನ.
ಏ ಅವ್ನ್ ಬಿಚ್ಚಿರ ಡ್ರೆಸ್ ಬಿಚ್ಚಿರ
ನೋಡಲ್ಲಿ ಮಾಮ್ ಬಿಚ್ಚ್ರ ಅಂತಾನ. ಏ ಹಿಂಗನು.
ಈಗ ಕೊಡ್ಸಿರಲ್ಲ, ತಕೊಂಡ್ ಬಿಡ್ರಿ ಮಿಚ್ಗೆ.
ಹಾ ಏಯ್
ಏನ್ ಡ್ರೆಸ್ ಹೊಚ್ಚುತ್ತ ತಡಿ.
ನಮ್ಮ ಚೆದರೆ
ಚಡ್ಡ ಅಂತ ಬೀಳ್ತಾನ ನೋಡಲೇ ಅಂತ ನೋಡ್ದೆ.
ದೊಡ್ಡದ ಬಡ್ಡಿ
ನೋಡ್ದೆ.
ಅಟ್ಟನ ಬಡ್ದಾರ ನೋಡ, ಮಾಮ ನಮ್ಮಪ್ಪ
ಏ ಮಾಮ ಬೇಕಾನ? ನಮ್ಮ ಅಪ್ಪ ಹೇಳ್ತ ನೋಡು.
ಮಗನು ನಮ್ದು ತಿಂದು ಜಾಸ್ತಿ ಆಯ್ತು ಅವನಿಗೆ. ಬಪ್ಪ ಒಂಬಾಲೆ ಮಾರೆ.
ಏ ಮಾಮ
ನಿನಗ್ ಜಾಸ್ತಿ ಆಗೈತೇನ?
ಏ ಮಾಮ
ಇಲ್ಲ ನೋಡ, ನೀನ್ ತಂದಿರಪ್ಪ, ನಾ ನನ್ನ ಐತಿ ತಿಂದೆ ನಾನು.
ಮಾಮ ಏ ಮಾಮ, ನಮ್ಮಪ್ಪ ನೋಡ್ ನಿಂಗ
ನಮ್ಮ ಪಪ್ಪ ಚಟ್ ಅಂತ ಬಿಡ್ತಾನ ನೋಡು.
ನಿಂಗ ನಿಂಗ ನೋಡ
ನಮ್ಮಪ್ಪ ಅಂಗಿ ತಂದಾನ. ಮತ್ತೆ ತಂದಾನ?
ಬಿಡು ತಂದಾನ.
ಎತ್ತಿದ್ದಾನೆ.
ಅವು ಏನ್ ತಂದಿಲ್ಲಪ್ಪ? ಅವು ಏನ್ ತಂದಿಲ್ಲಲ್ಲ ಅವ್ವ?
ಅವೇ ಅಂತ ಅವೇನ್ ತಂದ?
ಏ ಇಲ್ಲ ಇಲ್ಲ
ನಾ ತಂದಿಲ್ಲ.
ಅವ್ವ ಏನಿಲ್ಲ ಅಲ್ಲಪ್ಪ,
ಆಯ್ ನಾ ತಗೊಂಬಂದಿಲ್ಲ ಅಣ್ಣ.
ಅಮ್ಮ ಎಲ್ಲ
ಇಲ್ಲ ಇಲ್ಲ ಏನಿಲ್ಲವ.
ನನ್ನ ಮಗ ತಗೊಂಬಂದ, ನಾ ಎರಡು ದಿವಸ ತಂದಾನ.
ಇಲ್ಲಮ್ಮ ಇಲ್ಲಮ್ಮ, ಇಲ್ಲಣ್ಣ.
ಇಲ್ಲ ಇಲ್ಲ, ನೀ ತಾಯಿ ಮಗ ಏನಿಲ್ಲ ಇಲ್ಲ.
ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಖಾಲಿ ಖಾಲಿ ಬಗಾಣಿ.
ಮಾಮ
ನಾವೊಬ್ಬ ಚಟ್ಟ ಅಂತ ನೋಡ.
ಹಾ, ಎಲ್ಲ
ಅಲ್ಲ,
ಏ ಏನ್ಲ ನೀನ್
ಹಿಂಗದ ನೋಡ ನೋಡಪ್ಪ.
ನಾಳೆ ಕಸ್ತಾನ ಉಳ್ಳೆ ಸುಟ್ಟು ಹ್ಞೂ
ಏನು
ಮೂಗ
ಏನು ಬೇಕಾ?
ಏ ನಿನಗೆ ಬೇಕು
ಏ ನಿನಗೆ ಬೇಕಾ? ನಾನು ಹೆಂಗಂತ ಹೇಳಪ್ಪ. ಅದಕ್ಕೆ ಹೊಡೆದು ಮಾಮಗ.
ಬೇಕಾ?
ಕಾವ
ನಿನಗ್ ಬೇಕಾ?
ಅವನ್ ತಗೋತಾನ.
ಒಬ್ಬ ಮಗ ಬಂದಾನಲ್ಲ, ಅವನ್ ತಲೆ ಬರ್ತಾನ.
ಏನ
ಅಲ್ಲ ಹೋಯ್ತಲ್ಲ.
ಅವು ಐತಲ್ಲ ಬಡಿತಾರ.
ಬಾಪ ಇಲ್ಲಿ ಬಾಪ. ನೋಡಿ ಫ್ರೆಂಡ್ಸ್, ರೈಲಿಂದ ಬಂದು ಊಟ ಮಾಡಕ್ಕೆ ಏನಾದ್ರು ಟಿಫನ್ ಮಾಡೋಣ ಅಂತೇಳಿ ಟಿಫನ್ ಮಾಡಕ್ ಬಂದೀವಿ. ಎಲ್ರು ಏನೇನು ತಗೊಂಡ? ಅವ ನೀನು ಏನು ತಗೊಂಡ ಕುಂತಿ ನೀನ್ಗ? ನಾನು ಪೂರಿ ತಗೊಳಕಂತೀನಿ. ಅವರಿಬ್ರು ಜಾಸ್ತಿ ತಿಂತಾರಲ್ಲ, ಅದಕ್ಕೆ ಇಲ್ಲಿಗೆ ಬನ್ನಿ ಫ್ರೆಂಡ್ಸ್. ಅವರೆಲ್ಲ ಏನಾದ್ರು ಅಲ್ಲಿದ್ದಾರೆ. ಎಲ್ಲರ ಮಕ್ಕಳು ನೋಡಿ ಹೆಂಗಾಗಿ ಅಪ್ಪ ಫುಲ್ ಇದು ಶ್ರೀಶೈಲ ಮಲ್ಲಿಕಾರ್ಜುನ ಹೋಗ್ಕೊಂತಾರಂತೆ ಎಲ್ಲ ಟ್ರೈನೆಲ್ಲ ಬುಕ್ಕಿಂಗ್ ಮಾಡ್ಯಾರಂತ ಕವೆ. ನಿಮ್ದು
ಯುಗಾದಿಗೆ ಹೋಗ್ತಾರಂತೆ ವರ್ಷ ವರ್ಷ ಎಲ್ಲರೂ.
ಹ್ಮ್ ಹೆಂಗ್ ಮಾಡ್ಸಿದ್ನ?
ಎರಡು ಜನರಲ್ ಕೋಚು ಅಲ್ಲಿ ಮುಂದೆ, ಇಲ್ಲಿ ಎರಡು.
ರೀ ಹಾಯ್, ನೀನೇನ್ ತಿಂತಿ ಮಗನ?
ಆಯ್ತು.
ದೋಸೆ. ದೋಸೆ ತಿಂತೀಯಾ?
ಯಾರು ತಾಂಡಿದ್ರು ಬಿಂಗ?
ನಾನು ಅಲ್ಲಿ ಬಂದಿದ್ದು ಮೂವತ್ತು ರೂಪಾಯಿ ಅಂತ ಅದು ಹೊಟ್ಟೆ ಜಗ್ಗಿಸ ಕುಂತು ಬಿಡತ್ತೆ.
ಎಲ್ಲಿ?
ಇವನ್ ತಳ ಕುಂತು ಬಿಟ್ಟಿದ್ದ ಮೂವತ್ತು ರೂಪಾಯಿ ಅಂತ ಅದು. ಹಾ ಎಲ್ಲ ನಾವು ಇದು ಹುಲಿಗೆ ಬೈಲ್ತೀವಲ್ಲಕ್ಕ, ನಾವಪ್ಪ ಇದೇ ಹೋಟ್ಲ ಕರ್ಕೊಂಡ್ ಬರ್ತಿದ್ದೆ ಅಲ್ಕ. ಇದೇ ಹೋಟ್ಲ ಇದೇ ಹೋಟ್ಲಲ್ಲ ಬೇ ನೀನು ಆಸ್ಪತ್ರೆ ಬಂದ್ರು ಇದೆ ಕ ನೀನು ಅಪ್ಪ ಇದೇ ಹೋಟ್ಲ. ಹಾ ಹೇಳಿ ಅಣ್ಣ, ನಾವು ವಡೆ ಹೇಳ್ತಿರ್ಬೇಕಾ ನೀ? ಅಲ್ಲ ಅವನು ಹೇಳ ನೋಡಿ ಸ್ವಂತ ಹೇಳ ಕವ ಅಪ್ಪ ಅಲ್ಲಿ ಹುಲಿಗೆಮ್ಗೆ ಹೋದ್ರೆ ಎಲ್ಲ ಇಲ್ಲೇ ಕರ್ಕೊಂಬರ್ತಿದ್ದ ಅದಿಲ್ಲ. ಮತ್ತೆ ನನ್ನ ಪ್ರೆಗ್ನೆನ್ಸಿ ಇದೆ ತೋರ್ಸೋಕೆ ಕೂಡ ಇಲ್ಲೇ ಜಾಸ್ತಿ ಇಲ್ಲಿ, ಮತ್ತೆ ನಾನು ವುಮೆನ್ಸ್ ಕಾಲೇಜ್ ಬಗ್ಲಾಗ ಅಲ್ಲಿ, ಅದಕ್ಕೆ ನಾವು ಇಲ್ಲೇ ಬಂದೀವಿ. ಸ್ವಂತ ಒಂದೇ ಒಂದು ವಡ, ಒಂದೇ ಒಂದು ವಡ. ಅವು ಬೈಕ್ ಹೇಳಿ ಲೀವಿಸ್ ಮಂದಿ ಎಲ್ಲಿಗೆ ಹೋತ್ರ ನೋಡಿ ಫ್ರೆಂಡ್ಸ್. ನಂದು ಬಂತು ಪೂರಿ. ನಮ್ಮ ಪ್ರಿಯ ಏನು ಪ್ರಿಯವ? ದೋಸೆ ಅಲ್ಲೇ ಪೂರಿ. ಇದಿಷ್ಟು ಅರವತ್ತೈದು, ಹಾಂ ಎಪ್ಪತ್ತು ಎಪ್ಪತ್ತು ರೂಪಾಯಿ ಇದಿಷ್ಟು. ಇವು ಮೂರು ಪೂರಿ ತಿನ್ನನ್ ಬನ್ನಿ. ಇನ್ನು ಇವರು ದೋಸೆಗಳು ಬಂದಿಲ್ಲ ನೋಡಿ. ತಿಂದಿದ್ಮೇಲೆ ಬಿಲ್ ಕೊಡಕ್ಕಂತಾನ, ಬಿಲ್ ಪೇ ಮಾಡಿ ಬಂದ್ವಿ. ಎಲ್ಲ ಫ್ರೆಶ್ ಹಣ್ಣು ತಾವೆಲ್ಲ ಸ್ವಾಮಿ ಬೇ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಅಲ್ಲ, sorry friends, Hosapete bus stand.
ಹ್ಞೂ ದಾದಾ, ನೀನು ಎಲ್ಲಿಗೆ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ? ಎಲ್ಲ ಸಾಸಿ ಬಂದಿದ್ದೆ. ಎಷ್ಟು ಬಿತ್ತ ಅದು? ಅಯ್ಯೋ,
ಆರ್ನೂರು ರೂಪಾಯಿ ಅಂದ್ನಲ್ಲ ಅವನು.
ಚಪ್ಪಲಿ ಹ್ಞೂ ಆರುನೂರು ರೂಪಾಯಿ ನೋಡಿ, ಇನ್ನೂರು ರೂಪಾಯಿ ಹಂಗಿರ್ತಾವೆ.
ಹ್ಞೂ.
ಓಕೆ ಫ್ರೆಂಡ್, ನಮ್ಮ ತಮ್ಮ ಚಪ್ಪಲಿ ಕಳ್ಕೊಂಡಿದ್ದಾನೆ. ಅದು ಆರುನೂರು ರೂಪಾಯಿ ಚಪ್ಪಲಿ ಅಂತ, ಆರುನೂರು ರೂಪಾಯಿ ಚಪ್ಪಲಿ ಎಲ್ಲ ಇರ್ತಾವ. ಇನ್ನೂರು ರೂಪಾಯಿ ನೆಕ್ಸ್ಟ್ ಇರ್ತಾವೆ. ಅವು ಚಪ್ಪಲಿ ಕಳೆದೋಗಿದೆ ದೇವಸ್ಥಾನಕ್ಕೆ ಹೋದಲ್ಲಿ.
ಏಯ್, ಆರ್ನೂರು ರೂಪಾಯಿ ಅಂದಾನ.
ಸಂಜೆ ಆರುನೂರು ರೂಪಾಯಿ ಎಲ್ಲ ಚಪ್ಪಲಿ. ನೀನು ಚಪ್ಪಲಿ ಆರುನೂರು ರೂಪಾಯಿ ಮಕ.
ನೋಡಂಗೆ.
ನಿಮ್ಮ ಬಾವ ಅಂತವಲ್ಲ ತಾಂಡಿದ್ದ, ನಿಮ್ಮ ಬಾವ ಅಂತವಲ್ಲ ತಾಂಡಿದ್ನಲ್ಲ. ನಿಜ ಫ್ರೆಂಡ್ಸ್, ಐದುನೂರ ಐವತ್ತು ರೂಪಾಯಿ ಅಂತಪ್ಪ. ಅಷ್ಟು ರೇಟಿನ ಕೂಡ ಚಪ್ಪಲಿ ಅದಾವ, ಗೊತ್ತಿಲ್ಲ ಫ್ರೆಂಡ್ಸ್. ನಾವು ನೂರು ರೂಪಾಯಿ, ಇನ್ನೂರು, ಲಾಸ್ಟ್ ಮುನ್ನೂರು ರೂಪಾಯಿ ಅಂದರೆ ಬೆಳ್ಸ್ತೀವಿ, ಬಟ್ ಲಾಸ್ಟ್ ಲಾಸ್ಟ್ ಆಯ್ತು. ಇನ್ನು ಇದು ಹೊಸ ಬಸ್ ಫ್ರೆಂಡ್ಸ್. ಫಸ್ಟ್ ಟೈಮ್ ಏನು ಹಾಸ್ಪಿಟ್ಲಿಂದ ಕಂಪ್ಲಿ ಹೋದ್ಮ್ಯಾಗ ಬಸ್ ಬಸ್ ಸೀಟ್ ಖಾಲಿದೆ, ನಾವು ಫಸ್ಟ್ ಇದ್ದಿದ್ದು. ಇನ್ನು ಇದು ಹೊಸ ಬಸ್ ಕೂಡ. ಇಲ್ಲಿ ಹೆಂಗಿದೆ ಹಂಗೆ ಪ್ರಿಯಾಂಕ್ ಫ್ರಂಟ್ ಕಾಣ್ತಿದೆ. ಇವನ್ ಇಲ್ಲಿ ಬಾಯ್ ಪಾಪು ಬಾಯ್ ಅಂತೇಳಿ ಮಗು. ಏ ಬಾಯ್ ಮಾಡು ಪಾಪು. ಅಲ್ಲಿ ಅಲ್ಲಿ ಎಲ್ಲಿ ನೋಡ್ತಿದ್ದೆ? ಅಲ್ಲಿ ನೋಡಿ ಬಾಯ್ ಅಂತೇಳಿ. ಬಲ್ಲ ಬಲ್ಲ. ಹ್ಮ್.
ನೀನ್ ಇಲ್ಲಿ ಬಾಯ್.
ಹಾ.
ನಾನ್ ಗಾಳಿ.